ಓಂ ಶಾಂತಿ. ಮುರಳಿಯ ದಿನಾಂಕ ಆರು ಮೂರು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಹೇಗೆ ತಾವು ಆತ್ಮರಿಗೆ ಈ ಶರೀರ ರೂಪಿ ಸಿಂಹಾಸನ ದೊರೆತಿದೆ, ಹಾಗೆಯೇ ತಂದೆಯೂ ಸಹ ಈ ಬ್ರಹ್ಮ ತಂದೆಯ ಸಿಂಹಾಸನದಲ್ಲಿ ವಿರಾಜಮಾನರಾಗಿದ್ದಾರೆ. ಅವರಿಗೆ ತಮ್ಮ ಸಿಂಹಾಸನ ಇಲ್ಲ. ಪ್ರಶ್ನೆ: ಯಾವ ಮಕ್ಕಳಿಗೆ ಈಶ್ವರೀಯ ಸಂತಾನರು ಎಂಬ ಸ್ಮೃತಿ ಇರುವುದು, ಅವರ ಗುರುತುಗಳು ಏನಾಗಿರುತ್ತೆ? ಉತ್ತರ: ಅವರಿಗೆ ಸತ್ಯವಾದ ಪ್ರೀತಿ ಒಬ್ಬ ತಂದೆಯ ಜೊತೆಯಲ್ಲಿ ಇರುತ್ತದೆ. ಈಶ್ವರೀಯ ಸಂತಾನರು ಎಂದಿಗೂ ಪರಸ್ಪರದಲ್ಲಿ ಜಗಳ ಕಲಹ ಮಾಡುವುದಿಲ್ಲ. ಅವರಿಗೆ ಎಂದಿಗೂ ಕುದೃಷ್ಟಿ ಬರುವುದಿಲ್ಲ. ಯಾವಾಗ ಬ್ರಹ್ಮ ಕುಮಾರ ಕುಮಾರಿ ಅಂದರೆ ಅರ್ಥ ಸಹೋದರ ಸಹೋದರಿ ಆದರೆ ಅಂದಾಗ ಕೆಟ್ಟ ದೃಷ್ಟಿ ಬರಲು ಸಾಧ್ಯವಿಲ್ಲ. ಗೀತೆ: ಬಿಟ್ಟು ಬನ್ನಿ ಆಕಾಶ ಸಿಂಹಾಸನವನ್ನು. ಓಂ ಶಾಂತಿ. ಈಗ ಮಕ್ಕಳು ತಿಳಿದುಕೊಂಡಿದ್ದೀರಾ, ಬಾಬಾರವರು ಆಕಾಶ ಸಿಂಹಾಸನವನ್ನು ಬಿಟ್ಟು ಈಗ ದಾದಾರವರ ತನುವನ್ನು ತನ್ನ ಸಿಂಹಾಸನ ಮಾಡಿಕೊಂಡಿದ್ದಾರೆ. ಅವರು ತಮ್ಮ ಪರಮಧಾಮವನ್ನು ಬಿಟ್ಟು ಇಲ್ಲಿ ಬಂದು ಕುಳಿತಿದ್ದಾರೆ. ಇದು ಸಹ ಆಕಾಶ ತತ್ವವಾಗಿದೆ. ಅಂದಾಗ ಜೀವಾತ್ಮಗಳ ಸಿಂಹಾಸನ ಆತ್ಮರ ಸಿಂಹಾಸನವಾಗಿದೆ. ಅದಾಗಿದೆ ಮಹಾತತ್ವ ಪರಮಧಾಮ. ಅಲ್ಲಿ ತಾವು ಆತ್ಮರು ಶರೀರವಿಲ್ಲದೆ ಬರೀ ಆತ್ಮರು ಇರುತ್ತೀರಾ. ಹೇಗೆ ಆಕಾಶದಲ್ಲಿ ನಕ್ಷತ್ರಗಳು ನಿಂತಿರತ್ತೆ ಅಲ್ವಾ, ಹಾಗೆ ತಾವು ಆತ್ಮರು ಸಹ ಬಹಳ ಚಿಕ್ಕ ಚಿಕ್ಕದಾಗಿ ಅಲ್ಲಿ ಇರುತ್ತೀರಾ. ಆತ್ಮನನ್ನು ದಿವ್ಯ ದೃಷ್ಟಿಯ ವಿನಃ ನೋಡಲಾಗುವುದಿಲ್ಲ. ತಾವು ಮಕ್ಕಳಿಗೆ ಈಗ ಈ ಜ್ಞಾನವಿದೆ. ಹೇಗೆ ನಕ್ಷತ್ರಗಳು ಎಷ್ಟು ಚಿಕ್ಕದಾಗಿರುತ್ತೆ, ಹಾಗೆ ಆತ್ಮರು ಸಹ ಬಿಂದುವಿನ ಸಮಾನ ಇರುತ್ತೀರಾ. ಈಗ ತಂದೆ ಸಿಂಹಾಸನವನ್ನಂತೂ ಬಿಟ್ಟಿದ್ದಾರೆ, ಅಂದರೆ ಪರಮಧಾಮವನ್ನು ಬಿಟ್ಟು ಇಲ್ಲಿಗೆ ಬಂದಿದ್ದಾರೆ. ತಂದೆ ಹೇಳುತ್ತಾರೆ, ನೀವಾತ್ಮರು ಸಹ ಸಿಂಹಾಸನವನ್ನು ಬಿಟ್ಟು ಇಲ್ಲಿ ಈ ಶರೀರವನ್ನು ತಮ್ಮ ಸಿಂಹಾಸನ ಮಾಡಿಕೊಂಡಿದ್ದೀರಾ. ಪರಮಧಾಮವನ್ನು ಬಿಟ್ಟು ಇಲ್ಲಿ ಬಂದಿದ್ದೀರಾ ಪಾತ್ರ ಮಾಡಲು. ಶರೀರ ರೂಪಿ ವಸ್ತ್ರವನ್ನು ಧರಿಸಿ. ನನಗೂ ಸಹ ಅವಶ್ಯವಾಗಿ ಶರೀರ ಬೇಕು. ನನ್ನನ್ನು ಕರೆಯುವುದು ಸಹ ತಾವು ಹಳೆಯ ಪ್ರಪಂಚದಲ್ಲಿ. ಗೀತೆ ಇದೆ ಅಲ್ವಾ, ದೂರ ದೇಶದಲ್ಲಿ ಇರುವಂತಹವರೆಂದು. ತಾವು ಆತ್ಮರು ಎಲ್ಲಿ ಇರುತ್ತೀರಾ ಅದಾಗಿದೆ ತಾವು ಆತ್ಮರು ಮತ್ತು ತಂದೆಯ ದೇಶ. ನಂತರ ತಾವು ಸ್ವರ್ಗದಲ್ಲಿ ಹೋಗುತ್ತೀರಾ. ಅದರ ಸ್ಥಾಪನೆ ಶಿವ ತಂದೆಯೇ ಮಾಡಿಸುತ್ತಾರೆ. ತಂದೆ ಸ್ವಯಂ ಆ ಸ್ವರ್ಗದಲ್ಲಿ ಬರುವುದಿಲ್ಲ.
ಸ್ವಯಂ ಅಂತೂ ಶಬ್ದದಿಂದ ಭಿನ್ನ ವಾನಪ್ರಸ್ಥದಲ್ಲಿ ಹೋಗಿ ಇರುತ್ತಾರೆ. ಸ್ವರ್ಗದಲ್ಲಿ ತಂದೆ ಬರುವ ಅವಶ್ಯಕತೆಯೂ ಇರುವುದಿಲ್ಲ. ತಂದೆಯಂತೂ ದುಃಖ ಮತ್ತು ಸುಖದಿಂದ ಭಿನ್ನವಾಗಿದ್ದಾರಲ್ವ? ತಾವಂತೂ ಸುಖದಲ್ಲಿ ಬರುತ್ತೀರಾ ಅಂದಾಗ ದುಃಖದಲ್ಲಿಯೂ ಬರುತ್ತೀರಾ. ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವು ಬ್ರಹ್ಮ ಕುಮಾರ ಕುಮಾರಿಯರು ಸಹೋದರ ಸಹೋದರಿಯರಾಗಿದ್ದೇವೆ. ಪರಸ್ಪರದಲ್ಲಿ ಸಹೋದರ ಸಹೋದರಿಯರಿಗೆ ಕುದೃಷ್ಟಿಯ ವಿಚಾರಗಳು ಕೂಡ ಬರಬಾರದು. ಇಲ್ಲಂತೂ ತಾವು ತಂದೆಯ ಸಾನ್ನಿಧ್ಯದಲ್ಲಿ ಕುಳಿತಿದ್ದೀರಾ, ಪರಸ್ಪರದಲ್ಲಿ ಸಹೋದರ ಸಹೋದರಿ ಆಗಿದ್ದೀರಾ. ಪವಿತ್ರರಾಗಿರುವಂತಹ ಯುಕ್ತಿ ನೋಡಿ ಹೇಗಿದೆ. ಈ ಮಾತುಗಳು ಯಾವುದೇ ಶಾಸ್ತ್ರಗಳಲ್ಲಿ ಇಲ್ಲ. ಎಲ್ಲರಿಗೂ ತಂದೆ ಒಬ್ಬರಾಗಿದ್ದಾರೆ ಅಂದಾಗ ಎಲ್ಲರೂ ಮಕ್ಕಳಾಗಿದ್ದೀರಾ. ತಾವು ಮಕ್ಕಳು ಪರಸ್ಪರದಲ್ಲಿ ಜಗಳ ಕಲಹ ಮಾಡಿಕೊಳ್ಳಬಾರದು. ಈ ಸಮಯದಲ್ಲಿ ತಾವು ತಿಳಿದುಕೊಂಡಿದ್ದೀರಾ, ನಾವು ಈಶ್ವರಿಯ ಸಂತಾನರಾಗಿದ್ದೇವೆ. ಮೊದಲು ಅಸುರಿ ಸಂತಾನರಾಗಿದ್ದೆವು, ನಂತರ ಈಗ ಸಂಗಮದಲ್ಲಿ ಈಶ್ವರಿಯ ಸಂತಾನರಾಗಿದ್ದೇವೆ. ನಂತರ ಸತ್ಯಯುಗದಲ್ಲಿ ದೈವಿ ಸಂತಾನರಾಗುತ್ತೇವೆ. ಈ ಚಕ್ರದ ಬಗ್ಗೆ ತಾವು ಮಕ್ಕಳಿಗೆ ಗೊತ್ತಿದೆ. ತಾವು ಬ್ರಹ್ಮ ಕುಮಾರ ಕುಮಾರಿಯರಾಗಿದ್ದೀರಾ ಅಂದಾಗ ಎಂದಿಗೂ ಕುದೃಷ್ಟಿ ಬರಬಾರದು. ಸತ್ಯಯುಗದಲ್ಲಿ ಕುದೃಷ್ಟಿ ಇರುವುದಿಲ್ಲ. ಕುದೃಷ್ಟಿ ರಾವಣ ರಾಜ್ಯದಲ್ಲಿ ಇರುವುದು. ತಾವು ಮಕ್ಕಳಿಗೆ ಒಬ್ಬ ತಂದೆಯ ವಿನಃ ಮತ್ತಾರ ನೆನಪು ಬರಬಾರದು. ಎಲ್ಲರಿಗಿಂತ ಜಾಸ್ತಿ ಒಬ್ಬ ಬಾಬನ ಜೊತೆಯಲ್ಲಿ ಪ್ರೀತಿ ಇರಬೇಕು. ನನಗಂತೂ ಒಬ್ಬ ಶಿವ ತಂದೆಯ ವಿನಃ ಮತ್ಯಾರೂ ಇಲ್ಲ, ಆ ಸ್ಥಿತಿ ಇರಬೇಕು. ತಂದೆ ಹೇಳುತ್ತಾರೆ, ಮಕ್ಕಳೇ, ಈಗ ತಾವು ಶಿವಾಲಯದಲ್ಲಿ ಹೋಗಬೇಕಾಗಿದೆ. ಶಿವ ತಂದೆ ಸ್ವರ್ಗದ ಸ್ಥಾಪನೆ ಮಾಡುತ್ತಿದ್ದಾರೆ. ಅರ್ಧ ಕಲ್ಪ ರಾವಣ ರಾಜ್ಯ ನಡೆಯುತ್ತದೆ, ಅದರಿಂದ ದುರ್ಗತಿಯಾಗುವುದು. ರಾವಣ ಏನಾಗಿದ್ದಾರೆ? ರಾವಣನ ಗೊಂಬೆ ಮಾಡಿ ಏಕೆ ಸುಡಲಾಗುವುದು? ಇದನ್ನು ಯಾರೂ ಸಹ ತಿಳಿದುಕೊಂಡಿಲ್ಲ. ಶಿವ ತಂದೆಯನ್ನು ಸಹ ತಿಳಿದುಕೊಂಡಿಲ್ಲ. ಹೀಗೆ ದೇವಿಯರಿಗೆ ಶೃಂಗಾರ ಮಾಡುತ್ತಾರೆ, ಪೂಜೆ ಮಾಡುತ್ತಾರೆ, ನಂತರ ಮುಳುಗಿಸುತ್ತಾರೆ. ಶಿವ ತಂದೆಯ ಮೂರ್ತಿಯನ್ನು ಮಣ್ಣಿನದು ಮಾಡುತ್ತಾರೆ, ಶಿವಲಿಂಗ ತಯಾರು ಮಾಡುತ್ತಾರೆ, ಪೂಜೆ ಮಾಡುತ್ತಾರೆ, ನಂತರ ಮಣ್ಣಿನಲ್ಲಿ ಸೇರಿಸ್ಬಿಡ್ತಾರೆ, ಮುಳುಗಿಸ್ಬಿಡ್ತಾರೆ. ಹಾಗೆ ರಾವಣನ ಗೊಂಬೆಯನ್ನು ಮಾಡ್ತಾರೆ, ಸುಟ್ಟು ಬಿಡುತ್ತಾರೆ. ತಿಳ್ಕೊಳ್ಳೋದಂತೂ ಏನೂ ಇಲ್ಲ. ಹೇಳ್ತಾರೆ ಈಗ ರಾವಣ ರಾಜ್ಯ ಇದೆ, ರಾಮರಾಜ್ಯ ಸ್ಥಾಪನೆಯಾಗಬೇಕಾಗಿದೆ. ಗಾಂಧೀಜಿಯವರು ಸಹ ರಾಮರಾಜ್ಯವನ್ನು ಬಯಸುತ್ತಿದ್ದರು ಅಂದಾಗ ಇದರ ಅರ್ಥ ಈಗ ರಾವಣ ರಾಜ್ಯ ಇದೆ ಎಂದಲ್ವ? ಯಾವ ಮಕ್ಕಳು ಈ ರಾವಣ ರಾಜ್ಯದಲ್ಲಿ ಕಾಮಚಿತೆಯ ಮೇಲೆ ಕುಳಿತು ಕಪ್ಪಾಗಿದ್ದರು, ಸುಟ್ಟು ಹೋಗಿದ್ದರು, ತಂದೆ ಬಂದು ಪುನಃ ಜ್ಞಾನದ ಸುರಿಮಳೆಯನ್ನು ಸುರಿಸಿ ಎಲ್ಲರ ಕಲ್ಯಾಣ ಮಾಡುತ್ತಿದ್ದಾರೆ. ಹೇಗೆ ಒಣಗಿ ಹೋಗಿರುವಂತಹ ಜಮೀನಿನಲ್ಲಿ ಬರಡು ಭೂಮಿಯಲ್ಲಿ ಸುರಿಮಳೆ ಆಗುವುದರಿಂದ ಮತ್ತೆ ಹುಲ್ಲು ತಯಾರಾಗತ್ತೆ, ಹುಲ್ಲು ಬರುತ್ತೆ ಅಲ್ವಾ? ಒಣಗೋಗಿರುವ ಭೂಮಿಯ ಮೇಲೆ ಮಳೆ ಬಿದ್ದಾಗ ಪುನಃ ಹಚ್ಚು ಹಸಿರಾಗತ್ತೆ ಅಲ್ವಾ? ನಿಮ್ಮ ಮೇಲೆಯೂ ಸಹ ಜ್ಞಾನದ ಸುರಿಮಳೆ ಆಗದಿದ್ದಾಗ ಎಷ್ಟು ಕಂಗಾಲಾಗಿದ್ದೀರಿ. ಈಗ ಪುನಃ ಜ್ಞಾನದ ಸುರಿಮಳೆಯಾಗುವುದು, ಅದರಿಂದ ತಾವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಬಲೆ ತಾವು ಮಕ್ಕಳು ಗೃಹಸ್ಥ ವ್ಯವಹಾರದಲ್ಲಿ ಇರುತ್ತೀರಾ, ಆದರೆ ಆಂತರಿಕದಲ್ಲಿ ಬಹಳ ಖುಷಿ ಇರಬೇಕು. ಹೇಗೆ ಯಾರಾದರೂ ಬಡವರಿರುತ್ತಾರೆ, ಚೆನ್ನಾಗಿ ವಿದ್ಯಾಭ್ಯಾಸ ಮಾಡುತ್ತಾರೆ, ವಕೀಲರು ಡಾಕ್ಟರ್ ಏನಾದರೂ ಆಗ್ತಾರೆ, ಆಗ ಅವರು ಸಹ ದೊಡ್ಡ ದೊಡ್ಡವರ ಜೊತೆ ಕುಳಿತುಕೊಳ್ಳುತ್ತಾರೆ, ತಿನ್ನುತ್ತಾರೆ, ಸುತ್ತುತ್ತಾರೆ. ಬೀಲಿನಿಯ ಮಾತು ಸಹ ಶಾಸ್ತ್ರಗಳಲ್ಲಿ ಇದೆ ಅಲ್ವಾ? ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಯಾರು ಎಲ್ಲರಿಗಿಂತ ಜಾಸ್ತಿ ಭಕ್ತಿ ಮಾಡಿದ್ದಾರೆ ಅವರೇ ಎಲ್ಲರಿಗಿಂತ ಜಾಸ್ತಿ ಜ್ಞಾನವನ್ನು ಪಡೆದುಕೊಳ್ಳುತ್ತಾರೆ. ಎಲ್ಲರಿಗಿಂತ ಜಾಸ್ತಿ ಪ್ರಾರಂಭದಿಂದ ಹಿಡಿದು ನಾವೇ ಭಕ್ತಿ ಮಾಡಿದ್ದೇವೆ. ನಂತರ ಬಾಬಾರವರು ನಮಗೆ ಸ್ವರ್ಗದಲ್ಲಿ ಮೊಟ್ಟ ಮೊದಲು ಕಳುಹಿಸುತ್ತಾರೆ. ಇದಾಗಿದೆ ಜ್ಞಾನಯುಕ್ತ ಯಥಾರ್ಥ ಮಾತು. ನಾವೇ ಪೂಜ್ಯರಾಗಿದ್ದೆವು, ನಾವೇ ಪುನಃ ಪೂಜಾರಿಗಳಾಗುತ್ತೇವೆ, ಕೆಳಗೆ ಇಳಿಯುತ್ತಾ ಬರುತ್ತೇವೆ. ತಾವು ಮಕ್ಕಳಿಗೆ ಪೂರ್ತಿ ಜ್ಞಾನ ತಿಳಿಸಲಾಗುವುದು. ಈ ಸಮಯದಲ್ಲಿ ಪೂರ್ತಿ ಪ್ರಪಂಚ ನಾಸ್ತಿಕ ಆಗಿದೆ, ತಂದೆಯನ್ನು ತಿಳಿದುಕೊಂಡಿಲ್ಲ. ನೇತಿ ನೇತಿ, ಗೊತ್ತಿಲ್ಲ ಗೊತ್ತಿಲ್ಲ ಎಂದು ಹೇಳುತ್ತಾರೆ. ಮುಂದೆ ಹೋಗುತ್ತಾ ಸನ್ಯಾಸಿಗಳು ಸಹ ಬಂದು ಅವಶ್ಯವಾಗಿ ಆಸ್ತಿಕರಾಗುತ್ತಾರೆ. ಒಬ್ಬ ಸನ್ಯಾಸಿ ಬಂದರೂ ಸಹ ಎಲ್ಲರೂ ವಿಶ್ವಾಸ ಮಾಡುವುದಿಲ್ಲ. ಹೇಳ್ತಾರೆ, ಇವರ ಮೇಲೆ ಬಿ ಕೇಸು ಬ್ರಹ್ಮಕುಮಾರಿಯರು ಜಾದು ಮಾಡಿದ್ದಾರೆ ಎಂದು ತಿಳಿದುಕೊಳ್ಳುತ್ತಾರೆ. ಅವರ ಶಿಷ್ಯರನ್ನ ಗದ್ದಿಯ ಮೇಲೆ ಕೂರಿಸಿ ಅವರನ್ನ ಅರಸ್ಬಿಡ್ತಾರೆ, ಅವರನ್ನ ಇಳಿಸ್ಬಿಡ್ತಾರೆ. ಈ ರೀತಿ ಬಹಳಷ್ಟು ಜನ ಸನ್ಯಾಸಿಗಳು ನಿಮ್ಮ ಹತ್ರ ಬಂದಿದ್ದಾರೆ, ನಂತರ ಮಾಯ ಆಗ್ಬಿಟ್ಟಿದ್ದಾರೆ. ಇದಾಗಿದೆ ಬಹಳ ವಂಡರ್ಫುಲ್ ಡ್ರಾಮಾ. ಈಗ ತಾವು ಮಕ್ಕಳು ಆದಿಯಿಂದ ಹಿಡಿದು ಅಂತಿಮದವರೆಗೆ ಎಲ್ಲವನ್ನೂ ತಿಳಿದುಕೊಂಡಿದ್ದೀರಾ. ನಿಮ್ಮಲ್ಲಿಯೂ ಸಹ ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ ಧಾರಣೆ ಮಾಡಿಕೊಳ್ಳುತ್ತೀರಾ. ತಂದೆಯ ಬಳಿ ಪೂರ್ತಿ ಜ್ಞಾನವಿದೆ, ನಿಮ್ಮ ಬಳಿಯೂ ಸಹ ಇರಬೇಕು. ದಿನ ಪ್ರತಿದಿನ ಎಷ್ಟೊಂದು ಸೆಂಟರ್ಸು ತೆರೆಯಲಾಗುತ್ತಿರುತ್ತದೆ. ತಾವು ಮಕ್ಕಳು ಬಹಳ ದಯಾಹೃದಯಿ ಆಗಬೇಕು. ತಂದೆ ಹೇಳುತ್ತಾರೆ, ತಮ್ಮ ಮೇಲೆ ತಾವೇ ದಯೆಯನ್ನು ತೋರಿಸಿಕೊಳ್ಳಿ, ದಯಾಹೃದಯಿಗಳಾಗಿರಿ. ಅದು ಬಾಬಾ ಹೇಳ್ತಾರೆ, ಬೇರಹಮಿ ಆಗಬೇಡಿ, ದಯೆ ಇಲ್ಲದವರಾಗಬೇಡಿ, ತಮ್ಮ ಮೇಲೆ ತಾವೇ ದಯೆ ತೋರಿಸಿಕೊಳ್ಳಿ. ಹೇಗೆ ಅದನ್ನು ಸಹ ತಂದೆ ತಿಳಿಸುತ್ತಿರುತ್ತಾರೆ. ತಂದೆಯನ್ನು ನೆನಪು ಮಾಡಿ ಪತಿತರಿಂದ ಪಾವನರಾಗಬೇಕು.
ಸೂಕ್ಷ್ಮವತನದ ರಹಸ್ಯವನ್ನು ತಾವು ಮಕ್ಕಳಿಗೆ ತಿಳಿಸಲಾಗಿದೆ. ಇಲ್ಲಿ ಶಬ್ದ ಇದೆ. ಸೂಕ್ಷ್ಮವತನದಲ್ಲಿ ಮೂವಿ ಇರತ್ತೆ, ಅಂದ್ರೆ ಸನ್ನೆಯ ಭಾಷೆ ನಡೆಯುತ್ತೆ. ಮೂಲವತನದಲ್ಲಿ ಶಾಂತಿ ಇರುವುದು. ಸೂಕ್ಷ್ಮವತನ ಫರಿಷ್ಠೆಗಳ ಲೋಕವಾಗಿದೆ. ಹೇಗೆ ಭೂತಗಳಿರತ್ತೆ, ಛಾಯೆಯ ಕೇವಲ ಪ್ರಕಾಶದ ನೆರಳಿನ ಶರೀರ ಇರುತ್ತೆ ಅಲ್ವಾ? ಆತ್ಮನಿಗೆ ಶರೀರ ಸಿಗಲಿಲ್ಲವೆಂದರೆ ಅಲೆದಾಡುತ್ತಾ ಇರುತ್ತೆ. ಅದಕ್ಕೆ ದೆವ್ವ ಅಥವಾ ಭೂತವೆಂದು ಹೇಳಲಾಗುವುದು. ಅವರನ್ನ ಈ ನೇತ್ರಗಳಿಂದಲೂ ಸಹ ನೋಡಬಹುದು. ನಂತರ ಸೂಕ್ಷ್ಮವತನವಾಸಿ ಫರಿಷ್ಠೆಗಳು. ಈ ಎಲ್ಲ ಮಾತುಗಳನ್ನು ಬಹಳ ತಿಳಿದುಕೊಳ್ಳಬೇಕಾಗಿದೆ. ಮೂಲವತನ, ಸೂಕ್ಷ್ಮವತನ, ಸ್ಥೂಲವತನ, ಇದರ ಜ್ಞಾನ ತಾವು ಮಕ್ಕಳಿಗೆ ಇದೆ. ನಡೆಯುತ್ತಾ ತಿರುಗಾಡುತ್ತಾ ಬುದ್ಧಿಯಲ್ಲಿ ಪೂರ್ತಿ ಜ್ಞಾನ ಇರಬೇಕು. ನಾವು ವಾಸ್ತವದಲ್ಲಿ ಮೂಲವತನದ ನಿವಾಸಿಗಳಾಗಿದ್ದೇವೆ. ಈಗ ನಾವು ಅಲ್ಲಿ ಹೋಗುತ್ತೇವೆ, ವಯ ಸೂಕ್ಷ್ಮವತನ. ಬಾಬಾರವರು ಈ ಸಮಯದಲ್ಲಿ ಸೂಕ್ಷ್ಮವತನವನ್ನು ರಚಿಸುತ್ತಾರೆ. ಮೊದಲು ಸೂಕ್ಷ್ಮ, ನಂತರ ಸ್ಥೂಲ ಬೇಕು. ಈಗ ಇದು ಸಂಗಮ ಯುಗವಾಗಿದೆ. ಇದಕ್ಕೆ ಈಶ್ವರಿಯ ಯುಗ ಎಂದು ಹೇಳಲಾಗುವುದು. ದೈವಿ ಯುಗವೆಂದು ಅದಕ್ಕೆ ಹೇಳಲಾಗುವುದು ಸತ್ಯಯುಗಕ್ಕೆ. ತಾವು ಮಕ್ಕಳಿಗೆ ಎಷ್ಟು ಖುಷಿಯಾಗಬೇಕು. ಕುದೃಷ್ಟಿ ಇತ್ತೆಂದರೆ ಶ್ರೇಷ್ಠ ಪದವಿ ಪಡೆಯಲಾಗುವುದಿಲ್ಲ. ಈಗ ತಾವು ಬ್ರಾಹ್ಮಣ ಬ್ರಾಹ್ಮಣಿಯರಾಗಿದ್ದೀರಾ ಅಲ್ವಾ? ನಂತರ ಮನೆಗೆ ಹೋದರೆ ಮರೆಯಬಾರದು. ಸಂಘದೋಷದಲ್ಲಿ ಬಂದು ತಾವು ಮರೆಯುತ್ತೀರಾ. ತಾವು ಹಂಸಗಳು, ಈಶ್ವರಿಯ ಸಂತಾನರಾಗಿದ್ದೀರಾ. ಯಾರ ಜೊತೆಯಲ್ಲಿಯೂ ತಮಗೆ ಆಂತರಿಕ ಮೋಹ ಇರಬಾರದು. ಒಂದು ವೇಳೆ ಸೆಳೆತ ಇತ್ತೆಂದರೆ ಹೇಳಲಾಗತ್ತೆ ಮೋಹದ ಮಂಗಗಳು ಎಂದು. ನಿಮ್ಮ ವ್ಯಾಪಾರವೇ ಆಗಿದೆ ಎಲ್ಲರನ್ನೂ ಪಾವನ ಮಾಡುವುದು. ತಾವು ವಿಶ್ವವನ್ನು ಸ್ವರ್ಗ ಮಾಡುವವರಾಗಿದ್ದೀರಾ. ಎಲ್ಲಿ ಆ ರಾವಣನ ಆಸುರಿ ಸಂತಾನರು, ಎಲ್ಲಿ ತಾವು ಈಶ್ವರಿಯ ಸಂತಾನರು. ತಾವು ಮಕ್ಕಳು ತಮ್ಮ ಸ್ಥಿತಿಯನ್ನು ಏಕರಸ ಮಾಡಿಕೊಳ್ಳಲು ಎಲ್ಲವನ್ನು ನೋಡುತ್ತಿದ್ದರೂ ಸಹ ಹೇಗೆ ನೋಡದಂತೆ ಇರಬೇಕು. ಈ ಅಭ್ಯಾಸ ಮಾಡಬೇಕು. ಇದರಲ್ಲಿ ಬುದ್ಧಿ ಏಕರಸವಾಗಿ ಇಟ್ಟುಕೊಳ್ಳಬೇಕು. ಇದು ಸಾಹಸದ ಮಾತಾಗಿದೆ. ಪರ್ಫೆಕ್ಟ್ ಆಗುವುದರಲ್ಲಿ, ಪರಿಪಕ್ವ ಆಗುವುದರಲ್ಲಿ ಪರಿಶ್ರಮ ಬಿಡಿಸುವುದು, ಸಂಪೂರ್ಣರಾಗುವುದರಲ್ಲಿ ಸಮಯ ಬೇಕು. ಯಾವಾಗ ಕರ್ಮಾತೀತ ಅವಸ್ಥೆಯಾಗುವುದು ಆಗ ಆ ದೃಷ್ಟಿ ಕುಳಿತುಕೊಳ್ಳುತ್ತದೆ. ಅಲ್ಲಿಯವರೆಗೆ ಒಂದಲ್ಲ ಒಂದು ರೂಪದಲ್ಲಿ ಸೆಳೆತವಾಗುವುದು. ಇದರಲ್ಲಿ ಬಿಲ್ಕುಲ್ ಉಪರಾಮ್ ಆಗಬೇಕು. ಲೈನ್ ಕ್ಲಿಯರ್ ಆಗಿ ಇರಬೇಕು. ನೋಡುತ್ತಿದ್ದರೂ ಸಹ ನೋಡದಂತೆ ಇರಬೇಕು. ಅಂತಹ ಅಭ್ಯಾಸ ಯಾರಿಗೆ ಇರುವುದು ಅವರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ತಾವು ತಿಳಿದುಕೊಂಡಿದ್ದೀರಾ, ನಾವು ಸಹ ಈ ಹಳೆಯ ಪ್ರಪಂಚದ ಸನ್ಯಾಸ ಮಾಡಿ ಕುಳಿತಿದ್ದೇವೆ. ಈಗ ನಾವು ಮಧುರ ಶಾಂತಿಯ ಮನೆಯಲ್ಲಿ ಹೋಗಬೇಕು.
ಬೇರೆ ಏನೂ ಸಹ ಬುದ್ಧಿಯಲ್ಲಿ ಬರಬಾರದು. ಎಷ್ಟು ತಮ್ಮ ಬುದ್ಧಿಯಲ್ಲಿದೆ ಅಷ್ಟು ಬೇರೆಯವರ ಬುದ್ಧಿಯಲ್ಲಿ ಇಲ್ಲ. ತಾವು ತಿಳಿದುಕೊಂಡಿದ್ದೀರಾ, ಈಗ ವಾಪಸ್ ಮನೆಗೆ ಹೋಗಬೇಕು. ಶಿವ ಭಗವಾನ ವಾಚ ಇದೆ ಅಲ್ವಾ? ತಂದೆ ಪತಿತ ಪಾವನ ಮುಕ್ತಿದಾತ ಮಾರ್ಗದರ್ಶಕ ಆಗಿದ್ದಾರೆ. ಕೃಷ್ಣ ಅಂತೂ ಮಾರ್ಗದರ್ಶಕ ಅಲ್ಲ. ಈ ಸಮಯದಲ್ಲಿ ತಾವು ಎಲ್ಲರಿಗೂ ಮಾರ್ಗ ತೋರಿಸುವುದನ್ನ ಕಲಿತಿದ್ದೀರಾ. ಆದ್ದರಿಂದ ತಮ್ಮ ಹೆಸರು ಪಾಂಡವರೆಂದು ಇಡಲಾಗಿದೆ. ತಮ್ಮದು ಪಾಂಡವ ಸೇನೆಯಾಗಿದೆ. ಈಗ ತಾವು ದೇಹಿ ಅಭಿಮಾನಿಗಳಾಗಿದ್ದೀರಾ. ತಾವು ತಿಳಿದುಕೊಂಡಿದ್ದೀರಾ, ಈಗ ವಾಪಸ್ ಮನೆಗೆ ಹೋಗಬೇಕು. ಇದು ಹಳೆಯ ಶರೀರವಾಗಿದೆ, ಇದನ್ನು ಬಿಡಬೇಕು. ಸರ್ಪದ ಉದಾಹರಣೆ ಇದೆ, ಭ್ರಮರಿಯ ಉದಾಹರಣೆಯೂ ಇದೆ. ಇದೆಲ್ಲ ನಿಮ್ಮದೇ ಆಗಿದೆ ಈ ಸಮಯದ್ದು. ತಾವು ಈಗ ಪ್ರಾಕ್ಟಿಕಲ್ಲಲ್ಲಿ ಇದ್ದೀರಾ. ಅವರಂತೂ ಈ ವ್ಯಾಪಾರ ಮಾಡಲು ಸಾಧ್ಯವಿಲ್ಲ. ಅಂದ್ರೆ ಭ್ರಮರಿಯಂತೆ ಎಲ್ಲ ಹುಳಗಳಂತೆ ಇರುವ ಆತ್ಮರನ್ನ ಶುದ್ಧ ದೇವಿ ದೇವತೆಗಳನ್ನಾಗಿ ಮಾಡುವ ಕಾರ್ಯ ಮತ್ತಾರೂ ಮಾಡಲು ಸಾಧ್ಯವಿಲ್ಲ. ತಮಗೆ ಗೊತ್ತಿದೆ ಇದು ಸ್ಮಶಾನವಾಗಿದೆ, ಪುನಃ ಸ್ವರ್ಗ ಆಗಲಿದೆ. ತಮಗಾಗಿ ಎಲ್ಲಾ ದಿನಗಳು ಅದೃಷ್ಟದ ದಿನಗಳೇ ಆಗಿವೆ. ತಾವು ಮಕ್ಕಳು ಸದಾ ಅದೃಷ್ಟವಂತರಾಗಿದ್ದೀರಾ. ಗುರುವಾರದ ದಿನ ತಾವು ಮಕ್ಕಳಿಗೆ ಶಾಲೆಯಲ್ಲಿ ಕೂರಿಸಲಾಗುವುದು. ಈ ಪದ್ಧತಿ ನಡೆಯುತ್ತಾ ಬಂದಿದೆ. ತಮಗೆ ಈಗ ವೃಕ್ಷಪತಿ ಶಿವ ತಂದೆ ಓದಿಸುತ್ತಿದ್ದಾರೆ. ಬೃಹಸ್ಪತಿಯ ದಶೆ ತಮ್ಮ ಮೇಲೆ ಜನ್ಮ ಜನ್ಮಾಂತರಗಳವರೆಗೆ ಇರುವುದು. ಇದು ಬೇಹದ್ದಿನ ದಶೆ ಆಗಿದೆ. ಭಕ್ತಿ ಮಾರ್ಗದಲ್ಲಿ ಹದ್ದಿನ ದಶೆಗಳು ನಡೆಯುತ್ತವೆ. ಈಗ ಬೇಹದ್ದಿನ ದಶೆ ಇದೆ ಅಂದಾಗ ಪೂರ್ಣ ರೂಪದಲ್ಲಿ ಪರಿಶ್ರಮ ಪಡಬೇಕು. ಲಕ್ಷ್ಮೀನಾರಾಯಣರು ಒಬ್ಬರಿರೋದಿಲ್ಲ ಅಲ್ವಾ? ಅವರದು ಮನೆತನ ಇರುತ್ತೆ. ಅವಶ್ಯವಾಗಿ ಬಹಳ ರಾಜ್ಯ ಮಾಡಿರಬಹುದು. ಲಕ್ಷ್ಮೀನಾರಾಯಣರ ಸೂರ್ಯವಂಶಿ ಮನೆತನದ ರಾಜ್ಯ ನಡೆಯುವುದು. ಈ ಮಾತುಗಳು ತಾವು ಮಕ್ಕಳ ಬುದ್ಧಿಯಲ್ಲಿ ಇದೆ. ತಾವು ಮಕ್ಕಳಿಗೆ ಈ ಸಾಕ್ಷಾತ್ಕಾರವೂ ಆಗಲಿದೆ, ಹೇಗೆ ರಾಜ ತಿಲಕ ಕೊಡಲಾಗುವುದೆಂದು. ಸೂರ್ಯವಂಶಿ ಮತ್ತು ಚಂದ್ರವಂಶದವರಿಗೆ ಹೇಗೆ ರಾಜ್ಯ ಕೊಡಲಾಗುವುದು, ಇದೆಲ್ಲ ಸಾಕ್ಷಾತ್ಕಾರ ಆಗತ್ತೆ. ತಂದೆ ತಾಯಿ ಮಕ್ಕಳ ಕಾಲು ತೊಳೆದು ರಾಜ ತಿಲಕವನ್ನು ಇಡುತ್ತಾರೆ, ರಾಜ್ಯ ಭಾಗ್ಯವನ್ನು ಕೊಡುತ್ತಾರೆ. ಈ ಸಾಕ್ಷಾತ್ಕಾರ ಎಲ್ಲವೂ ಕೂಡ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಇದರಲ್ಲಿ ತಾವು ಮಕ್ಕಳು ತಬ್ಬಿಬ್ಬಾಗುವ ಅವಶ್ಯಕತೆ ಇಲ್ಲ. ತಾವು ತಂದೆಯನ್ನು ನೆನಪು ಮಾಡಿ ಸ್ವದರ್ಶನ ಚಕ್ರಧಾರಿ ಆಗಿರಿ, ಅನ್ಯರನ್ನು ಸಹ ತಯಾರು ಮಾಡಿರಿ. ತಾವು ಬ್ರಹ್ಮ ಮುಖ ವಂಶಾವಳಿ ಸ್ವದರ್ಶನ ಚಕ್ರಧಾರಿ ಸತ್ಯ ಬ್ರಾಹ್ಮಣರಾಗಿದ್ದೀರಾ. ಶಾಸ್ತ್ರಗಳಲ್ಲಿ ಸ್ವದರ್ಶನ ಚಕ್ರದಿಂದ ಎಷ್ಟೆಲ್ಲ ಹಿಂಸೆಯನ್ನು ತೋರಿಸಿದ್ದಾರೆ. ಈಗ ತಂದೆ ತಾವು ಮಕ್ಕಳಿಗೆ ಸತ್ಯವಾದ ಗೀತೆಯನ್ನು ತಿಳಿಸುತ್ತಿದ್ದಾರೆ.
ಇದಂತೂ ಕಂಠ ಮಾಡಬೇಕು. ಎಷ್ಟು ಸಹಜ ಕಂಠ ಮಾಡುವುದು. ನಿಮ್ಮ ಪೂರ್ತಿ ಸಂಬಂಧ ಗೀತೆಯ ಜೊತೆ ಇದೆ. ಗೀತೆಯಲ್ಲಿ ಜ್ಞಾನವೂ ಇದೆ ಅಂದಾಗ ಯೋಗವೂ ಇದೆ. ತಾವು ಒಂದು ಪುಸ್ತಕವನ್ನು ತಯಾರು ಮಾಡಬೇಕು. ಯೋಗದ ಪುಸ್ತಕ ಬೇರೆ ಏಕೆ ತಯಾರು ಮಾಡಬೇಕು? ಆದರೆ ಈ ಕಾಲದಲ್ಲಿ ಯೋಗದ ಪ್ರಸಿದ್ಧಿ ತುಂಬ ಇದೆ, ಆದ್ದರಿಂದ ಹೆಸರಿಡಲಾಗತ್ತೆ. ಏಕೆಂದರೆ ಮನುಷ್ಯರು ಬಂದು ತಿಳಿದುಕೊಳ್ಳಲೆಂದು. ಕೊನೆಗೆ ಇದನ್ನು ಸಹ ತಿಳಿದುಕೊಳ್ಳುತ್ತಾರೆ. ಯೋಗ ಒಬ್ಬ ತಂದೆಯ ಜೊತೆಯಲ್ಲಿ ಜೋಡಿಸಬೇಕು. ಯಾರೆಲ್ಲ ಕೇಳುತ್ತಾರೆ ಅವರು ತಮ್ಮ ಧರ್ಮದಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ತಮ್ಮ ಮೇಲೆ ತಾವೇ ದಯೆ ತೋರಿಸಿಕೊಳ್ಳಬೇಕು. ತಮ್ಮ ದೃಷ್ಟಿ ಬಹಳ ಶ್ರೇಷ್ಠ ಪವಿತ್ರವಾಗಿ ಇಟ್ಟುಕೊಳ್ಳಬೇಕು. ಈಶ್ವರ ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡಲು ದತ್ತು ಮಾಡಿಕೊಂಡಿದ್ದಾರೆ. ಆದ್ದರಿಂದ ಪತಿತರಾಗುವ ವಿಚಾರ ಎಂದಿಗೂ ಬರಬಾರದು. ಎರಡನೇ ಪಾಯಿಂಟು, ಸಂಪೂರ್ಣ ಕರ್ಮಾತೀತ ಅವಸ್ಥೆಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಸದಾ ಉಪರಾಮವಾಗಿರುವ ಅಭ್ಯಾಸ ಮಾಡಬೇಕು. ಈ ಪ್ರಪಂಚದಲ್ಲಿ ಎಲ್ಲವನ್ನು ನೋಡುತ್ತಿದ್ದರೂ ಸಹ ನೋಡದಂತೆ ಇರಬೇಕು. ಇದೇ ಅಭ್ಯಾಸದಿಂದ ಸ್ಥಿತಿಯನ್ನು ಏಕರಸ ಮಾಡಿಕೊಳ್ಳಬೇಕು. ವರದಾನ: ಪ್ರತಿ ಹೆಜ್ಜೆಯಲ್ಲಿ ಪದಮಗಳ ಸಂಪಾದನೆ ಜಮಾ ಮಾಡಿಕೊಳ್ಳುವಂತಹ ಸರ್ವ ಖಜಾನೆಗಳಿಂದ ಸಂಪನ್ನರು ಮತ್ತು ತೃಪ್ತ ಆತ್ಮ ಆಗಿರಿ. ಪ್ರತಿ ಹೆಜ್ಜೆಯಲ್ಲಿ ಪದಮಗಳ ಸಂಪಾದನೆ ಜಮಾ ಮಾಡಿಕೊಳ್ಳುವಂತಹ ಸರ್ವ ಖಜಾನೆಗಳಿಂದ ಸಂಪನ್ನರು ಮತ್ತು ತೃಪ್ತ ಆತ್ಮರಾಗಿರಿ. ವರದಾನದ ವಿಶ್ಲೇಷಣೆ: ಯಾವ ಮಕ್ಕಳು ತಂದೆಯ ನೆನಪಿನಲ್ಲಿದ್ದು ಪ್ರತಿ ಹೆಜ್ಜೆಯನ್ನು ಇಡುತ್ತಾರೆ ಅವರು ಹೆಜ್ಜೆ ಹೆಜ್ಜೆಯಲ್ಲಿ ಪದಮಗಳ ಸಂಪಾದನೆ ಜಮಾ ಮಾಡಿಕೊಳ್ಳುತ್ತಾರೆ. ಈ ಸಂಗಮ ಯುಗದಲ್ಲಿಯೇ ಪದಮಗಳ ಸಂಪಾದನೆಯ ಗಣಿ ಸಿಕ್ಕಿದೆ. ಸಂಗಮ ಯುಗ ಇರುವುದೇ ಜಮಾ ಮಾಡಿಕೊಳ್ಳುವ ಯುಗ. ಈಗ ಎಷ್ಟೆಷ್ಟು ಜಮಾ ಮಾಡಿಕೊಳ್ಳಲು ಬಯಸುತ್ತೀರಾ ಅಷ್ಟು ಮಾಡಿಕೊಳ್ಳಬಹುದು. ಒಂದು ಹೆಜ್ಜೆ ಅಂದರೆ ಅರ್ಥ ಒಂದು ಸೆಕೆಂಡು ಸಹ ಜಮಾ ಆಗದೆ ವ್ಯರ್ಥ ಆಗಬಾರದು.
ಸದಾ ಭಂಡಾರ ಭರ್ಪೂರಾಗಿ ಇರಬೇಕು. ಅಪ್ರಾಪ್ತ ವಸ್ತು ಯಾವುದೂ ಇರಬಾರದು. ಅಂತಹ ಸಂಸ್ಕಾರವಿರಬೇಕು. ಯಾವಾಗ ಅಂತಹ ತೃಪ್ತ ಆತ್ಮಗಳು, ಸಂಪನ್ನ ಆತ್ಮರು ಈಗ ಆಗುತ್ತೀರಾ, ಆಗಲೇ ಭವಿಷ್ಯದಲ್ಲಿ ಆ ಕೂಟ ಖಜಾನೆಗಳಿಗೆ ಮಾಲೀಕರಾಗುತ್ತೀರಾ. ಸ್ಲೋಗನ್: ಯಾವುದೇ ಮಾತಿನಲ್ಲಿ ಅಪ್ಸೆಟ್ ಆಗುವುದಕ್ಕೆ ಬದಲಾಗಿ ಜ್ಞಾನಪೂರ್ಣರ ಆಸನದಲ್ಲಿ ಸ್ಥಿತರಾಗಿ ಇರಿ. ಯಾವುದೇ ಮಾತಿನಲ್ಲಿ ಅಪ್ಸೆಟ್ ಆಗುವುದಕ್ಕೆ ಬದಲಾಗಿ ನಾಲೆಜ್ಫುಲ್ನ ಸೀಟಲ್ಲಿ ಸೆಟ್ಟಾಗಿ ಇರಿ. ಮಮ್ಮರವರ ಅಮೂಲ್ಯ ಮಹಾವಾಕ್ಯಗಳು. ಮಮ್ಮ ತಿಳಿಸುತ್ತಾರೆ, ಅರ್ಧ ಕಲ್ಪ ಜ್ಞಾನ ಬ್ರಹ್ಮರವರ ದಿನ ಮತ್ತು ಅರ್ಧ ಕಲ್ಪ ಭಕ್ತಿ ಮಾರ್ಗ ಬ್ರಹ್ಮರವರ ರಾತ್ರಿ. ಅರ್ಧ ಕಲ್ಪ ಬ್ರಹ್ಮರವರ ದಿನ, ಅರ್ಧ ಕಲ್ಪ ಬ್ರಹ್ಮರವರ ರಾತ್ರಿ. ಈಗ ರಾತ್ರಿ ಪೂರ್ಣವಾಗಿ ಬೆಳಕು ಬರಲಿದೆ, ದಿನವಾಗಲಿದೆ. ಈಗ ಪರಮಾತ್ಮ ಬಂದು ಅಂಧಕಾರದ ಅಂತ್ಯ ಮಾಡಿ ಮುಂಜಾನೆಯ ಆದಿ ಮಾಡುತ್ತಿದ್ದಾರೆ. ಜ್ಞಾನದಿಂದ ಪ್ರಕಾಶ, ಭಕ್ತಿಯಿಂದ ಅಂಧಕಾರ. ಗೀತೆಯಲ್ಲಿಯೂ ಸಹ ಹೇಳಲಾಗಿದೆ, ಈ ಪಾಪದ ಪ್ರಪಂಚದಿಂದ ದೂರ ಎಲ್ಲಿಯಾದರೂ ಕರೆದುಕೊಂಡು ಹೋಗಿ, ನಮ್ಮ ಮನಸ್ಸಿಗೆ ಸುಖ ಸಿಗುವ ಹಾಗೆ. ಇದಂತೂ ದುಃಖದ ಪ್ರಪಂಚ, ಇಲ್ಲಂತೂ ಸುಖ ಇಲ್ಲ. ಮುಕ್ತಿಯಲ್ಲಿ ಸುಖನೂ ಇರುವುದಿಲ್ಲ, ದುಃಖನೂ ಇರುವುದಿಲ್ಲ. ಸತ್ಯಯುಗ ತ್ರೇತಾಯುಗವಾಗಿದೆ ಸುಖದ ಪ್ರಪಂಚ. ಸುಖಧಾಮವನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಅಂದಾಗ ಈಗ ತಾವು ಸುಖದ ಪ್ರಪಂಚದಲ್ಲಿ ಹೋಗುತ್ತಿದ್ದೀರಾ. ಅಲ್ಲಿ ಯಾರೂ ಅಪವಿತ್ರ ಆತ್ಮರು ಹೋಗಲು ಸಾಧ್ಯವಿಲ್ಲ. ಅಂತಿಮದಲ್ಲಿ ಧರ್ಮರಾಜನ ಶಿಕ್ಷೆಗಳನ್ನು ಅನುಭವಿಸಿ ಕರ್ಮ ಬಂಧನದಿಂದ ಮುಕ್ತರಾಗಿ ಶುದ್ಧ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುತ್ತಾರೆ. ಏಕೆಂದರೆ ಅಲ್ಲಿ ಅಶುದ್ಧ ಸಂಸ್ಕಾರದವರು ಇರುವುದಿಲ್ಲ, ಪಾಪವೂ ಆಗುವುದಿಲ್ಲ. ಯಾವಾಗ ಆತ್ಮ ತನ್ನ ವಾಸ್ತವಿಕ ತಂದೆಯನ್ನು ಮರೆತು ಹೋಗುತ್ತಾರೆ, ನಿಜವಾದ ತಂದೆಯನ್ನು ಮರೆಯುತ್ತಾರೆ, ಆಗ ಬೂಲ್ಬುಲಯ್ಯನ ಅನಾದಿ ಆಟ, ಸೋಲು ಗೆಲುವಿನ ಆಟ ತಯಾರಾಗಿದೆ. ಆದ್ದರಿಂದ ತಮ್ಮ ಈ ಸರ್ವಶಕ್ತಿವಂತ ಪರಮಾತ್ಮನ ಮೂಲಕ ಶಕ್ತಿಯನ್ನು ಪಡೆದು ವಿಕಾರಗಳ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಂಡು ಇಪ್ಪತ್ತೊಂದು ಜನ್ಮಗಳಿಗಾಗಿ ರಾಜ್ಯ ಭಾಗ್ಯವನ್ನು ಪಡೆದುಕೊಳ್ಳುತ್ತಿದ್ದೀರಾ. ಒಳ್ಳೆಯದು. ಅವ್ಯಕ್ತ ಇಶಾರೆ: ಸತ್ಯತೆ ಮತ್ತು ಸಭ್ಯತೆ ಎಂಬ ಕಲ್ಚರನ್ನು ತಮ್ಮದಾಗಿಸಿಕೊಳ್ಳಿ. ತಮ್ಮ ಮಾತಿನಲ್ಲಿ ಸ್ನೇಹವೂ ಇರಬೇಕು, ಮಧುರತೆಯೂ ಇರಬೇಕು, ಮಹಾನತೆಯೂ ಇರಬೇಕು, ಸತ್ಯತೆಯೂ ಇರಬೇಕು. ಆದರೆ ಸ್ವರೂಪ ನಮ್ರತೆಯದಿರಬೇಕು. ನಿರ್ಭಯರಾಗಿ ಅಥಾರಿಟಿಯಿಂದ ಮಾತನಾಡಿ, ಆದರೆ ಮಾತು ಮರ್ಯಾದೆಯ ಒಳಗಿರಬೇಕು. ಎರಡು ಮಾತುಗಳ ಬ್ಯಾಲೆನ್ಸ್ ಇರಬೇಕು. ಎಲ್ಲಿ ಬ್ಯಾಲೆನ್ಸ್ ಇರುತ್ತೆ ಅಲ್ಲಿ ಕಮಾಲ್ ಕಂಡು ಬರುತ್ತದೆ.
ಆ ಶಬ್ದ ಕಠಿಣವಾಗಿರುವುದಿಲ್ಲ, ಮಧುರವಾಗಿರತ್ತೆ. ಆಗ ಅಥಾರಿಟಿ ಮತ್ತು ನಮ್ರತೆ ಎರಡರ ಬ್ಯಾಲೆನ್ಸಿನ ಚಮತ್ಕಾರ ತೋರಿಸಬಹುದು. ಹ್ಮ್ ಬಾಬಾ ಹೇಳ್ತಾರೆ, ಅಥಾರಿಟಿ ಮತ್ತು ನಮ್ರತೆ ಎರಡರ ಬ್ಯಾಲೆನ್ಸಿನ ಚಮತ್ಕಾರ ತೋರಿಸಿರಿ. ಇದಾಗಿದೆ ತಂದೆಯ ಪ್ರತ್ಯಕ್ಷತೆಗೆ ಸಾಧನ. ಹ್ಮ್ ಇದಾಗಿದೆ ತಂದೆಯನ್ನ ಪ್ರತ್ಯಕ್ಷ ಮಾಡುವ ಸಾಧನ. ಓಂ ಶಾಂತಿ.